ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ಭವ್ಯ ಹಿಂದೂ ಸಂಸ್ಕೃತಿಯಲ್ಲಿ ಮೆರೆಯ ಸುಂದರ ನಾಡಿಗೆ ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿಗಳಿಗೆ ಹಬ್ಬಲಿ ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ ಮನೆಯ ಮಕ್ಕಳು ಕಲಿಯಲಿ ಉಸಿರು ಉಸಿರಲಿ ಸತ್ಯವನ್ನೇ ನೆಚ್ಚಿಕೊಂಡ ನಾಡಿದು ದೇಶ ಕಟ್ಟಲು ನೆತ್ತರು ಬಸಿದ ಹೆಮ್ಮೆಯ ಹಿರಿಯರು ಬಸಿದ ಹೆಮ್ಮೆಯ ಗಿರಿಯರು ನಿ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ ಹಿಮಾಲಯದ ಔನತ್ಯವು ನಮ್ಮ ಕಾಯುವ ಅದ್ಭುತ ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ ವೈರಿಹಳಿಯಲ್ಲಿ ಶಾಂತಿ ನೆಲೆಸಲಿ ದೊಡ್ಡ ಶಕ್ತಿಯು ನೈತಿಕ ದೊಡ್ಡ ಶಕ್ತಿಯು ನೈತಿಕ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ भव्य हिन्दू संस्कृत मेरव मेरे नाडि सुंदर सुन्दर मेरे मेरव सुंदर नाडि